ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿದು ಇಪ್ಪತ್ತೈದಕ್ಕೆ ಕಾಲಿಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದು ಈ ರಾಶಿಯವರಿಗೆ ಅದೃಷ್ಟ, ವೃತ್ತಿಯಲ್ಲಿ ಯಶಸ್ಸು, ಅಪಾರವಾದಂಥ ರೀತಿಯಲ್ಲಿ ಸಂಪತ್ತು. ನೋಡಿ, ಶುಕ್ರನಿಂದ ಮಾಳವ್ಯ ರಾಜಯೋಗ ಈ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆಗಳಿರಬಹುದು, ಹಣಕಾಸು, ಆರೋಗ್ಯ, ವಿದ್ಯೆ, ವ್ಯವಹಾರ, ವ್ಯಾಪಾರ, ಕುಟುಂಬ ಕಲಹ, ಮದುವೆಯ ವಿಚಾರ, ಎಲ್ಲ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿ ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ಜ್ಯೋತಿಷ್ಯದಲ್ಲಿ ಗೋಲ್ಡ್ ಮೆಡಲಿಸ್ಟ್, ಬಹಳ ಸರಳವಾಗಿ ಸೂಕ್ತವಾಗಿ ಫೋನಿನ ಮುಖಾಂತರವೇ ನಿಮಗೆ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ನೀವು ಅವರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ಅವರ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಿ. ನೋಡಿ, ಶುಕ್ರನಿಂದ ಮಾಳವ್ಯ ರಾಜಯೋಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ರಾಶಿಯವರಿಗೆ. ನೋಡಿ, ಈ ರಾಜಯೋಗ ಮೀನ ರಾಶಿಯಲ್ಲಿ ಶುಕ್ರನ ಸಂಕ್ರಮಣದಿಂದ ರೂಪುಗೊಳ್ಳುತ್ತೆ. ಕೆಲವೊಂದಿಷ್ಟು ರಾಶಿಗಳ ಅದೃಷ್ಟವೇ ಬದಲಾಗತ್ತೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಮಾಳವ್ಯ ರಾಜಯೋಗದಿಂದ ಯಾವೆಲ್ಲ ರಾಶಿಯವರ ಅದೃಷ್ಟ ಬದಲಾಗ್ತಾ ಹೋಗುತ್ತೆ ನೋಡ್ತಾ ಹೋಗೋಣ. ವೃಷಭ ರಾಶಿ. ಮಾಲವ್ಯ ರಾಜಯೋಗ ಬಹಳ ಅನುಕೂಲಕರವಾಗಿದೆ ವೃಷಭ ರಾಶಿಯವರಿಗೆ. ಯಾಕಂದ್ರೆ ಈ ರಾಶಿಯನ್ನ ಆಳೋದು ಶುಕ್ರ. ಅಲ್ಲದೆ ಶುಕ್ರ ನಿಮ್ಮ ಆದಾಯ ಲಾಭದ ಮನೆಗೆ ಪ್ರಯಾಣಿಸ್ತಾನೆ. ಆದ್ದರಿಂದ ವೃಷಭ ರಾಶಿಯವರಿಗೆ ಆದಾಯ ಸಾಕಷ್ಟು ಹೆಚ್ಚಾಗತ್ತೆ. ಹೊಸ ಆದಾಯದ ಮೂಲಗಳಿಂದ ವೃಷಭ ರಾಶಿಯವರು ಹಣವನ್ನ ಗಳಿಸ್ತೀರಾ. ಯಾವುದೇ ಆಸ್ತಿ ಅಥವಾ ವಾಹನವನ್ನ ಖರೀದಿ ಕೂಡ ಮಾಡ್ತೀರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿಯವರು. ಅದೃಷ್ಟ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಪ್ರಗತಿಯ ಬಾಗಿಲುಗಳು ತೆರೆಯುತ್ತೆ ವೃಷಭ ರಾಶಿಯವರಿಗೆ. ಹಳೆಯ ಹೂಡಿಕೆಯಿಂದ ಸಾಕಷ್ಟು ಲಾಭ ಪಡಿತೀರಾ. ನೀವು ಮಗ ಅಥವಾ ಮೊಮ್ಮಗನನ್ನ ಪಡಿಬಹುದು. ಅಂದ್ರೆ ಮಕ್ಕಳು ಕೂಡ ಆಗತ್ತೆ ವೃಷಭ ರಾಶಿಯವರಿಗೆ. ಮಕ್ಕಳಿಗೆ ಮಕ್ಕಳಾಗುವಂತಹ ಸಾಧ್ಯತೆ ಇದೆ. ವೃಷಭ ರಾಶಿಯವರ ಮಕ್ಕಳಿಗೆ ಮಕ್ಕಳಾಗುವಂತಹ ಸಾಧ್ಯತೆ, ಮಗ ಅಥವಾ ಮೊಮ್ಮಗಳು ಬರಬಹುದು. ಮಕ್ಕಳು ಪ್ರಗತಿಯನ್ನ ಹೊಂದುತ್ತಾರೆ ವೃಷಭ ರಾಶಿಯವರಿಗೆ. ನೋಡಿ, ಮಾಳವ್ಯ ರಾಜಯೋಗ, ಶುಕ್ರನಿಂದ ಮಾಳವ್ಯ ರಾಜಯೋಗ ಇರೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಸಾಕಷ್ಟು ಆದಾಯ, ಆಸ್ತಿ, ವಾಹನ ಖರೀದಿ ಮಾಡ್ತೀರಾ. ರಾಜಯೋಗ ನಿಮ್ಗೆ ಹುಡ್ಕೊಂಡು ಬರುತ್ತೆ. ಇದುವರೆಗೂ ಒಂದು ಲೆಕ್ಕ, ಇನ್ನು ಮೇಲೆ ಒಂದು ಲೆಕ್ಕ ಬರ್ದಿಟ್ಕೊಳ್ಳಿ. ವೃಷಭ ರಾಶಿಯವರಿಗೆ ಬಹಳ ಚೆನ್ನಾಗಿದೆ ಎರಡು ಸಾವಿರದ ಇಪ್ಪತ್ತೈದು. ಎಷ್ಟು ದಿನ ಏನು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದ್ದೀರೋ ಅದೆಲ್ಲವೂ ಕೂಡ ಪರಿಹಾರ ಆಗತ್ತೆ ಖಂಡಿತವಾಗ್ಲೂ ಕೂಡ. ಧನುರ್ರಾಶಿ. ನೋಡಿ, ಮಾಲವ್ಯ ರಾಜಯೋಗ ಧನುರ್ರಾಶಿಯವರಿಗೆ ಸಾಕಷ್ಟು ಪ್ರಯೋಜನವನ್ನ ಕೊಡುತ್ತೆ. ಯಾಕಂದ್ರೆ ನಿಮ್ಮ ಸಂಕ್ರಮಣದ ಜಾತಕದ ನಾಲ್ಕನೇ ಮನೆಯಲ್ಲಿ ರೂಪುಗೊಳ್ತಾ ಇರೋದು ಮಾಲವ್ಯ ರಾಜಯೋಗ. ಹಾಗಾಗಿ ಭೌತಿಕ ಸಂತೋಷವನ್ನ ಪಡಿತೀರಾ. ವಾಹನಗಳು, ಆಸ್ತಿಗಳನ್ನ ಧನುರ್ರಾಶಿಯವರು ಖರೀದಿ ಮಾಡ್ತೀರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ.
ಪಿತೃ ಸಂಪತ್ತಿನ ಸುಖವನ್ನ ಕೂಡ ಅನುಭವಿಸ್ತೀರಾ. ನಿಮ್ಮ ಜಾತಕದ ಆರು ಮತ್ತು ಹನ್ನೊಂದನೇ ಮನೆಯ ಅಧಿಪತಿ ಶುಕ್ರ. ಆದ್ದರಿಂದ ಆದಾಯ ಬಹಳಷ್ಟು ಹೆಚ್ಚಾಗತ್ತೆ ಧನುರಾಶಿಯವರಿಗೆ. ವೃತ್ತಿ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನ ಪಡಿತೀರಾ. ವೃತ್ತಿಪರರು ಖಂಡಿತವಾಗ್ಲೂ ಕೂಡ ನಿಮ್ಮ ವೃತ್ತಿಪರರಿಂದ ಸಾಕಷ್ಟು ಆದಾಯಗಳನ್ನ ಪಡಿತೀರಾ. ಐಷಾರಾಮಿ ವಸ್ತುಗಳನ್ನ ಖರೀದಿ ಮಾಡುವಂತ ಸಾಧ್ಯತೆಗಳಿದೆ ಧನುರಾಶಿಯವರು. ಒಳ್ಳೆಯ ಪ್ರಯೋಜನ, ಆರ್ಥಿಕ ಪ್ರಯೋಜನವನ್ನ ಪಡಿತೀರಾ ಮಾಲವ್ಯ ರಾಜಯೋಗನಿಂದ. ಶುಕ್ರನಿಂದ ಆಗ್ತಾ ಇರುವಂತಹ ಮಾಲವ್ಯ ರಾಜಯೋಗ ಎರಡು ಸಾವಿರದ ಇಪ್ಪತ್ತೈದು ಧನುರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಎಲ್ಲ ವಿಚಾರಗಳಲ್ಲೂ ಎಲ್ಲ ಕಡೆಯಿಂದಲೂ ಕೂಡ ಆದಾಯ, ಹಿಂದೆ ಇದ್ದಂತಹ ಕಷ್ಟಗಳಿಗೆ ಫುಲ್ ಸ್ಟಾಪ್ ಬೀಳುತ್ತೆ. ಕರ್ಕಾಟಕ ರಾಶಿ. ಮಾಲವ್ಯ ರಾಜಯೋಗ ಕರ್ಕಾಟಕ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ, ಮಂಗಳಕರವಾಗಿದೆ. ಶುಕ್ರ ನಿಮ್ಮ ಅದೃಷ್ಟ ಮತ್ತು ವಿದೇಶಿ ಮನೆಯ ಜಾತಕದ ಮೇಲೆ ಸಾಕ್ತಾನೆ. ಸಾಕಷ್ಟು ಅದೃಷ್ಟವನ್ನ ಪಡಿತೀರಾ ಕರ್ಕಾಟಕ ರಾಶಿಯವರು. ಕಟಕ ರಾಶಿಯವರು ಸಾಕಷ್ಟು ಜನ ನಿಮ್ಮನ್ನ ಬೆಂಬಲಿಸ್ತಾರೆ, ಅದೃಷ್ಟ ನಿಮಗೆ ಸಿಗತ್ತೆ, ಲಾಭ ಪ್ರಗತಿಗೆ ಅನೇಕ ಉತ್ತಮ ಅವಕಾಶಗಳು ಸಿಗುತ್ತೆ ಕಟಕ ರಾಶಿಯವರಿಗೆ. ವಿದೇಶ ಪ್ರಯಾಣ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ ಕಟಕ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಸ್ಥಗಿತಗೊಂಡಿದ್ದಂಥ ಕೆಲಸಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೂರ್ಣ ಆಗತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳ ಸಂಕಟ, ನೋವಿನ ವರ್ಷ, ಬಹಳ ನೋವು, ಅತ್ಯಾಪ್ತರನ್ನ ಕಳ್ಕೊಂಡಿದ್ದಂತಹ ನೋವು. ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳ ಬೇಜಾರ, ಏನೋ ದುಃಖ ಮನಸ್ಸಲ್ಲಿ, ಬಹಳ ಆರೋಗ್ಯದ ಸಮಸ್ಯೆ, ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ. ಧಾರ್ಮಿಕ ಮಂಗಳ ಕಾರ್ಯಕ್ರಮಗಳಿಗೆ ಕಟಕ ರಾಶಿಯವರು ಖಂಡಿತವಾಗ್ಲೂ ಕೂಡ ಭಾಗಿಯಾಗ್ತೀರಾ. ಒಟ್ಟಾರೆ ಬಹಳ ಚೆನ್ನಾಗಿದೆ ನೋಡಿ ಕಟಕ ರಾಶಿಯವರಿಗೆ ಮಾಲವ್ಯ ರಾಜಯೋಗದಿಂದ ಎಲ್ಲ ಕೆಲಸಗಳು ಕೂಡ ಪೂರ್ಣ ಆಗತ್ತೆ ಅಂತಾನೆ ಹೇಳಬಹುದು. ನೋಡಿ, ಈ ಮೂರು ರಾಶಿಯವರಿಗೆ ಅದೃಷ್ಟ ಹುಡ್ಕೊಂಡು ಬರತ್ತೆ. ನಾನು ಹೇಳಿದ್ನಲ್ಲ, ಶುಕ್ರನಿಂದ ಮಾಲವ್ಯ ರಾಜ ಯೋಗ ಇರೋದ್ರಿಂದ ವೃಷಭ ರಾಶಿಯವರಿಗೆ, ಧನುರಾಶಿಯವರಿಗೆ, ಕರ್ಕಾಟಕ ರಾಶಿಯವರಿಗೆ ಅದೃಷ್ಟ ಹುಡ್ಕೊಂಡು ಬರುತ್ತೆ. ಬಹಳ ಒಳ್ಳೆಯದಾಗತ್ತೆ. ಎಲ್ಲ ಕೆಲಸಗಳಲ್ಲೂ ಕೂಡ ಯಶಸ್ಸನ್ನು ಗಳಿಸ್ತೀರಾ ಈ ರಾಶಿಯವರು. ಧನ್ಯವಾದ, ಒಳ್ಳೆಯದಾಗಲಿ. ಹೆಚ್ಚಿನ ಮಾಹಿತಿಗಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ಸಂಪರ್ಕ ಮಾಡಿ. ನಮಸ್ಕಾರ.